ಕರೆದೇ ಇರೋರ ಮನೆಗೆ ಹೋಗೋದು ತಪ್ಪು.
ಇದ್ರ ವಿಡಿಯೋ ಐತಿ.
ಇದು ಶಾರ್ಟ್ ಆಗಿದ್ನ ಹೆಂಗೆ ಮಾಡಿ ತಪ್ಪು ಅನ್ನೋಕ್ಕಿದ್ದು ಹೋಗಲೇಬಾರ್ದ್ರಿ.
ಅಲ್ಲೇ ದನ ಇಷ್ಟೊತ್ತು ಅಲ್ಲೇ ಕೂತು ಬಂದೆ.
ನಮ್ಮವ್ವ ಇರುವಾಗಲೇ ನಾವು ಯಾಕೆ ಸುಮ್ಮನೆ
ಮಾಡೀನಿ, ಅದ್ರ ಜೊತೆಗೆ ಮೆಂತ್ಯ ಸೊಪ್ಪು ಸೇರಿಸೀನಿ.
ಅದಕ್ಕೆ ಹೇಳಿಲ್ಲ ಅಂತ ಅಂದ್ರಿ. ಇವೆರಡು ಕಾರಣ ಕೊಟ್ಲು, ಯಾಕೆ ಹೇಳಿಲ್ಲ ನನಗೆ ಇಂಥ ವಿಷಯ ನೀವು ಅಂತೇಳಿ.
ಕೈ ನೋಡ್ರಿ, ಇದೊಂದೇ ಒಂದು ಫೇವ್ರೆಟ್ ಬರ್ತಾನೆ.
ಬೇರೆ ಯಾರಾದರೂ ಈ ಥರ ಮಾಡಿದ್ರೆ ನಂಗೆ ಹೋಗ್ತಿರ್ಲಿಲ್ಲ, ಬೇಜಾರನ್ನ ಆತ್ರಿ. ಯಾಕೆ
ಹಾಗಾಗಿ ನಾನೀಗ ಕರ್ಚಿಕಾಯಿ ಮಾಡೋಕೆ ಸ್ವಲ್ಪ ಸುಸ್ಲ ಮಾಡತ್ತೀನಿ.
ಖಡಕ್ ಚಾ, ಬೆಲ್ಲ ಚಾ.
ಯಜಮಾನ್ರು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಂದ್ರೆ ಅವ್ರಿಗೆ ಕೊಬ್ಬರಿ ತುರಿಯಕ್ಕೆ ಕೊಟ್ಟಿನಿ ಅಷ್ಟೇ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಂಡೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಸ್ಪೆಷಲ್ ಐತಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಬೆಳಿಗ್ಗೆ ಇದ್ದಾಗಿನ ಲಾಗ್ ಶುರು ಮಾಡ್ಕೊಂಡೀನಿ. ನಿನ್ನೆ ಆರಾಮಿಲ್ಲ ಅಂತ ಹೇಳಿದ್ದೆ ಊರಿಂದ ಬಂದಮೇಲೆ. ಇವಾಗ ಪರವಾಗಿಲ್ಲ, ಆರಾಮಾಗೇನ್ರಿ. ಆರಾಮಾದರೂ ಆರಾಮಿಲ್ಲ ಅಂದರೂ ಕೆಲಸ ಮಾತ್ರ ಬಿಡುಗಡೆ ಆಗೋದಿಲ್ಲ. ಬೆಳಿಗ್ಗೆ ಎದ್ದು ಮಕ್ಕಳಿಗೆ ಸ್ಕೂಲ್ ಕಳಿಸ್ಬೇಕಂದ್ರೆ ಏಳಬೇಕು, ಮಾಡಬೇಕು. ನಮ್ಮ ದಿನ ಹೆಂಗಿದ್ರೂ ಇದೇ ರೀತಿನೇ ಚಾಲು ಆಗೋದು. ಬರೀ ರಾತ್ರಿ ಎಲ್ಲ ಬಾಂಡೆ ಎಲ್ಲ ಬೆಳಗ್ಗಿಟ್ಟಿದ್ದೆ, ಅವನ್ನ ನೀರು ಹಿಡೀಲಿ ಬೆಳಿಗ್ಗೆ ನೀಟಾಗಿ ಹೊಂದ್ಸೋಣ ಅಂತ ಹಂಗೆ ಬಿಟ್ಟಿದ್ದೆ. ಈಗ ಎಲ್ಲ ಬಾಂಡೆ ಎಲ್ಲ ಜೋಡಿಸ್ಕೊಂಡು ಗ್ಯಾಸ್ ಕಟ್ಟಿ ಮತ್ತೊಮ್ಮೆ ಕ್ಲೀನ್ ಮಾಡಿಕೊಂಡು ನಮ್ಮ ದಿನಚರಿಯನ್ನು ಶುರು ಮಾಡಾಕತ್ತೀನಿ. ಹೊರಗಡೆ ಸಿಕ್ಕಾಪಟ್ಟೆ ಥಂಡಿ ಐತ್ರಿ. ಈ ಒಂದು 2 ತಿಂಗಳು ಮಾತ್ರ ವಿಪರೀತ ಚಳಿ, ಚಳಿಗಾಲ ಚಳಿ ಇದ್ದೇ ಇರ್ತೈತಿ, ಆದರೆ ನಮಗೆ ಜಾಸ್ತಿ ಇರುತ್ತೆ ರೀ. ಯಾಕಂದ್ರೆ ನಮ್ಮದು ಸ್ವಲ್ಪ ಗುಡ್ಡ ಅಲ್ರಿ, ಭಾಳ ಚಳಿ ಆಕ್ಕೈತಿ. ನೋಡೋಣ ಬರ್ರಿ ಇವತ್ತಿನ ದಿನ ಏನೆಲ್ಲ ಐತಿ ಅಂತೇಳಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಇಷ್ಟು ಒಳಗಿನ ಕೆಲಸ ಎಲ್ಲ ಮಾಡಿಕೊಂಡು ಬಟ್ಟೆ ಇದ್ರು ಸ್ನೇಹಿತರೆ ಬೆಳಿಗ್ಗೆನ ಹೋಗೋದು ಬಿಡೋಣ, ಮತ್ತು ಬಿಸಿಲು ಚಲೋ ಆತಂತ.
ಸ್ನೇಹಿತರೆ, ನಾನು ಆ್ಯಕ್ಚುಲಿ ಇದನ್ನು ಮಾಡಾಕತ್ತಿದ್ರಿ. ಇಲ್ಲಿ ನೋಡ್ರಿ, ಅಲ್ಲೆಲ್ಲ ರೆಡಿ ಮಾಡಿಟ್ಟೀನಿ. ಮೆಂತ್ಯ ಬಾತ್ ಬೆಳಿಗ್ಗೆ ಮಾಡ್ಬೇಕಂತೇಳಿ ಎಲ್ಲ ರೆಡಿ ಮಾಡಿ ಮಸಾಲೆ ಎಲ್ಲ ರುಬ್ಬಾಕತ್ತಿದ್ದೆ. ಆದ್ರೆ ನಮ್ಮ ತನು ಬೇಡ ಮಮ್ಮಿ, ಅವಲಕ್ಕಿ ಮಾಡೋ, ನಾವು ತಿನ್ನಲ್ಲ ಅಂತ ಹಠ ಮಾಡಾಕತ್ತಿದ್ರು. ಹಾಗಾಗಿ ಅದನ್ನು ಮಧ್ಯಾಹ್ನಕ್ಕೆ ಮಾಡಿದ್ರೆ ಆಯ್ತಂತ ಸೈಡಿಗೆ ಎತ್ತಿಟ್ಟು ಅವಲಕ್ಕಿ ಮಾಡಿಕೊಟ್ಟೀನಿ ರೀ. ತಿನ್ನಾಕತ್ತೀರಿ ಎಲ್ಲರೂ ಕೂತ್ಕೊಂಡು. ನಾನಿಲ್ಲಿ ಸ್ವಲ್ಪ ಬೆಲ್ಲದ ಚಹಾ ಮಾಡ್ಕೊಳತ್ತೀನಿ. ಇಬ್ಬರಿಗೆ ಹಾಕೊಟ್ಟೀನಿ. ಈಗ ನನ್ನ ಪಾಲಿನ ಸ್ವಲ್ಪ ಐತಿ, ಇದನ್ನು ತಿನ್ಕೋತನ ಚಹಾ ಕುಡಿದ್ಬಿಡ್ತೀನಿ. ಯಾಕಂದ್ರೆ ಖಾಲಿ ಹೊಟ್ಟೆ ಚಹಾ ಕುಡಿಯೋಕ್ಕಾಗಲ್ಲ ನನಗೆ. ಹಂಗಾಗಿ ಸೈಡ್ ಚಹಾ ಇಟ್ಕೊಂಡು.
ಆಯಿತು, ಚಹಾ ರೆಡಿ ಆಗೈತಿ, ಹಾಸ್ಬಿಡೋಣ ರೀ. ಮೆಂತ್ಯ ಬಾತ್ ಮಾಡೋಕೆ ಮೆಂತ್ಯ ಸೊಪ್ಪು ಇಷ್ಟ ಐತ್ರಿ. ಯಾಕಂದ್ರೆ ನೀನು ಮಧ್ಯಾಹ್ನ ಊಟ ಮಾಡೀವಿ, ರಾತ್ರಿ ತಿಂದೀವಿ, ಇಷ್ಟ ಇಷ್ಟ ಐತಿ ನೋಡ್ಬೇಕು. ಆದ್ರೆ ಮಧ್ಯಾಹ್ನ ಮಾಡೀನಿ. ಈಗ ನಾಷ್ಟಕ್ಕೆ ಇದ್ರೆ ಅಕ್ಕಿತ್ತದು, ಊಟಕ್ಕಾದ್ರೆ ಆಗಲ್ಲ ರೀ. ಬೇರೆ ಏನಾರು ತಳಿಸ್ಯಾರ ತಳಸ್ತೀನಿ ಮಧ್ಯಾಹ್ನ ಪಲ್ಯಕ್ಕೆ. ಎಲ್ಲ ಹೆಚ್ಚಿಟ್ಟಿದ್ದೆಲ್ಲ ಹಾಗೆ ಅದಾವೆ. ಏ ಸುಮ್ ತಿಂದ್ರ ಇಬ್ರು. ಹೌದಾ? ಬೆಲ್ಲ ಕರಗಕ್ಕೂ ಬಿಡಲ್ರಿ ನಾನು, ಯಾಕಂದ್ರೆ ಫುಲ್ ಕರಗ್ತಾನೆ ಸಿಹಿ ಆಗ್ಬಿಡ್ತೈತೆ ಚಾ. ನಂಗೆ ಇಷ್ಟ ಆಗಲ್ಲ ಸಿಹಿ ಆದ್ರೆ. ಖಡಕ್ ಚಾ, ಬೆಲ್ಲದ ಚಾ ಸಖತ್ತಾಗೈತೆ ಚಾ. ಈಗ ನೋಡ್ರಿ, ನಾವೆಲ್ಲ ಮನೆ ನಾಷ್ಟ ಇಷ್ಟ ಮಾಡಿಕೊಂಡು ಇವ್ರ ಗಾರ್ಡನ್ ಹೋಗೋಣ ಅಂತ ಕಿರಿಕಿರಿ ಕೊಡತ್ತಿದ್ರು, ಕರ್ಕೊಂಬಂದೇನಿ. ಆಟ ಆಡ್ಸ್ಕೊಂಡು ಹೋಗಿ ಮಧ್ಯಾಹ್ನ ಜಳಕ ಮಾಡಿಸ್ತೀನಿ ರೀ ಅವ್ರಿಗೆ. ಈಗ ಮಾಡಿಸಿಲ್ಲ, ಮತ್ತೆ ಆಟ ಆಡಿ ಮತ್ತೆ ಗಲೀಜು ಮಾಡ್ಕೋತಾರ. ಹಾಗಾಗಿ ಆಟ ಆಡ್ಸ್ಕೊಂಡು ಒಮ್ಮೆ ಸ್ವಚ್ಛ ಮಾಡಿದ್ರೆ ಆಯ್ತು. ಯಾಕಂದ್ರೆ ಇಲ್ಲಿ ಬಿದ್ದು ಎದ್ದು ಆಡ್ತಾರೆ ಇವರು ಗಾರ್ಡನ್ಯಾಗ. ಹಾಗಾಗಿ ಕರ್ಕೊಂಬಂದೆ. ಟೈಮ್ ಐತೆ 12. ಬಂದು ಇವ್ರನ್ನ ಆಡಿಸ್ಕೊಂಬಂದು ಅಡುಗೆ ಅದನ್ನೆಲ್ಲ ಮಾಡ್ಬೇಕ್ರಿ ನಾನು. ಇವ್ರ ಕೈಯಾಗ ಚಾವಿ ಕೊಟ್ಟು ಹೋದ್ರಾತಂತ ಇತ್ತ ಬಂದ್ವಿ. ಈಗ ಆಟೋ ಹೊತ್ಕೊಂಡು ಗಾರ್ಡನ್ಗೆ ಹೋಗ್ತೀವಿ ನಾವು. ಹೋಗೋಣ. ಯಾಕ ನಮ್ಮ ತನ್ಮೈ ನೋಡ್ರಿ, ಇದೊಂದೇ ಒಂದು ಫೇವ್ರೆಟ್. ಬರ್ತಾನೆ, ಇದನ್ನು ಆಡ್ತಾನೆ ಅಲ್ಲ. ಹಾಂ, ಜೋಕಾಲಿ ಮಾತ್ರ ಆಡೋಕ್ಕಲ್ಲ, ಸ್ಲೋ ಆಡು, ಬಡಿತೈತೆ ಅದು. ಮನ್ವಿತ್ ಅಲ್ಲೇ ಜೋಕಾಲಿ ಅಲ್ಲೇದಾನ. ಇಷ್ಟೊತ್ತು ಅಲ್ಲೇ ಕೂತು ಬಂದೆ. ಹ್ಞೂ ಓಪಜ್ಜಿ. ಹಾಂ, ನೀ ಸರಿಯಾಗಿ ಹಿಡ್ಕೊ ಫಸ್ಟ್ ಅದನ್ನ ಎರಡು ಕೈಲಿ, ಹಂಗದು. ಸ್ನೇಹಿತರೆ, ಈಗ ನೋಡ್ರಿ ಮೆಂತ್ಯ ಬಾತ್ ಮಾಡಾಕತ್ತೀನಿ. ಈ ಕಡೆಗೆ ನೀರು ಕುದಿಯಾಕಿಟ್ಟೀನಿ ಆಲ್ರೆಡಿ. ಡೈರೆಕ್ಟ್ ಈಗ ಇದು ಮಸಾಲೆ ಎಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋದಕ್ಕಾಗಿ ಫ್ರೈ ಮಾಡಾಕತ್ತೀನಿ. ಇದೆಲ್ಲ ಹಸಿ ವಾಸನೆ ಹೋಗೈತಿ. ಕಲರ್ ನೋಡ್ರಿ ಏನು ಮಸ್ತ್ ಬಂದೈತಿ. ಅಕ್ಕಿ ಅಲ್ಲೇ ತೊಳೆದು ನೆನೆಸಿಟ್ಟೀನಿ, ನೀರು ಬಸ್ತಿಟ್ಟೀನಿ ರೀ. ಆದ್ರೆ ನೆನಿತಾವೆ ಹಿಂಗಿದ್ರೆ, ತೇವಾಂಶ ಇದ್ರೆ ಸಾಕು. ಈಗ ಇದು ಹಸಿ ವಾಸನೆ ಹೋಗೈತಿ. ಈಗ ನಾವು ಇದಕ್ಕೆ ಈ ಗ್ಯಾಸ್ ಆಫ್ ಮಾಡಿ ಅಳತಿ ಮಾಡಿ ನೀರು ಬೇಸಿಗಿಟ್ಟಿರ್ತೀನಿ ರೀ, ಅಂದಾಗ ಬೇಗ ಆಗುತ್ತೆ ಅಡುಗೆ. ಗಾರ್ಡನಿಂದ ಬಂದು ಸೀದಾ ಇಲ್ಲೇ ಅಡುಗೆ ಮನೆಗೆ ಬಂದೆ ನಾನು. ಈಗ ಈ ನೀರು ಹಾಕ್ಕೊಳ್ಳೋಣ.
ಈಗ ಡೈರೆಕ್ಟ್ ಕುದಿ ಬೀಳ್ತೈತಿ, ಅಕ್ಕಿ ಹಾಕಿಬಿಡೋದು. ಅಕ್ಕಿ ಹಾಕಿ 2 ಸೀಟಿ ತೊಗೊಂಡ್ರೆ ಒಂದು 15 ನಿಮಿಷ ರೆಡಿ ಆಗ್ಬಿಡ್ತೈತೆ ರೀ. ಅರ್ಧ ತಾಸಿಗೆ ಆಗೋದು 15 ನಿಮಿಷ ಮುಗಿತೈತಿ ಕುದಿಲೈತಿ. ಆಮೇಲೆ ಟೊಮೆಟೊ ಬಾತರ ಅನ್ಕೋಬೋದು, ಮೆಂತ್ಯ ಬಾತರ ಅನ್ಕೋಬೋದು. ಯಾಕಂದ್ರೆ ಬರೀ ಮೆಂತ್ಯ ಭಾತ ಮಾಡ್ಬೇಕಂದ್ರೆ ಮೆಂತ್ಯ ಕಡಿಮೆ ಆಗ್ಬಿಟ್ಟೈತ್ರಿ ಅದು. ಹಾಗಾಗಿ ಸ್ವಲ್ಪ ಟೊಮೆಟೊ ಹಣ್ಣು ಜಾಸ್ತಿ ರುಬ್ಬಿ, ಒಣ ಕೊಬ್ಬರಿ ಟೊಮೆಟೊ ಹಣ್ಣು ರುಬ್ಬಿ ಮಸಾಲೆ ಮಾಡಿ, ಸೇಮ್ ಟು ಸೇಮ್ ಟೊಮೆಟೊ ಬಾತಿಗೆ ಮಸಾಲೆ ರುಬ್ತೀವಲ್ಲ ರೀ, ಅದೇ ರುಬ್ಬಿ ಮಾಡೀನಿ. ಅದ್ರ ಜೊತೆಗೆ ಮೆಂತ್ಯ ಸೊಪ್ಪು ಸೇರ್ಸೀನಿ ಅಷ್ಟೇ. ಎರಡು ಯಾವ್ದಾರ ಯಾವ್ದಾರ ಅನ್ಕೋಬೋದು.
15ನೇ ಒಂದು ವರ್ಷದಿಂದ
ಈಗ ಇದು ಕುದಿಯಾಕತ್ತೈತ್ರಿ, ಹಾಕೋಣ ಅಕ್ಕಿನ.
ಇವತ್ತು ನವೆಂಬರ್ 16.
ಇದು
ಮೆಂತ್ಯ ಬಾತರ ಅನ್ಕೋರಿ, ಟೊಮೆಟೊ ಬಾತರ ಅನ್ಕೋರಿ.
ಇದು ಮೆಂತ್ಯ ಬಾತ್ ಗ್ರೀನ್ ಇರ್ತೈತಿ, ಟೊಮಾಟೊ ಬಾತ್ ಕೆಂಪು ಇರ್ತೈತಿ. ಎರಡ ಮಿಕ್ಸ್ ಮಾಡೈತಲ್ಲ, ಗೋಲ್ಡನ್ ಕಲರ್ ಆಗಿಬಿಡುತ್ತಲ್ಲ ಇದು.
ಹೌದು, ಹಂಗೆ.
ಮಮ್ಮಿ ಫಸ್ಟ್ ನೈಟ್ ತಿಂಗ್ ಮಾಡ್ಕೊಂಡು ತಿನ್ಬೇಕಲ್ಲ.
ಹಂಗೆ ಮಾಡ್ಕೊಂಡು ನಮಸ್ಕಾರ ಮಾಡ್ತೀನಿ.
ನಮಸ್ಕಾರ ಮಾಡ್ಕೊಂಡು ತಿನ್ಬೇಕು ಅನ್ನಪೂರ್ಣೇಶ್ವರಿಗೆ. ಮಧ್ಯಾಹ್ನ ಊಟ ಮಾಡಾಕತ್ತೀವಿ ರೀ, ಬಿಸಿ ಬಿಸಿದು ಪಲಾವ್. ಇದಕ್ಕೆ ನೆಂಚ್ಕೊಂಡು ಏನಾರ ಆಮ್ಲೆಟ್ ಗಿಮ್ಲೆಟ್ ಹಾಕ್ಕೊಡ್ಬೇಕಿಲ್ಲ ಇಂತಿ. ಹ್ಞೂ
ಹೌದು, ನಂಗೂ ಹಂಗೆ ಅನ್ನಿಸ್ತಾ.
ಹ್ಞೂ
ಉಪ್ಪಿನಕಾಯಿ ಕಡಲೆ ಚಟ್ನಿ ಇತ್ತಲ್ಲ, ಸುಮ್ಮನೆ.
ಓಕೆ, ಆಲ್ ರೈಟ್, ಬರ್ರಿ ಊಟ ಮಾಡೋಣ.
ರಾತ್ರಿಗೆ ಏನಾರ
ಖಾಲಿ ಮಾಡ್ತಾನೆ ಮತ್ತು ರಾತ್ರಿ ಫ್ರೆಶ್ ಮಾಡೋದು ಅಡುಗೆನ. ಎಷ್ಟು ಕೆಲಸ ಮಾಡ್ತಿಲ್ಲಪ್ಪ ನೀ, 3 ಹೊತ್ತು
ಮೊಟ್ಟೆ ಸಜ್ಜಕ ಮಾಡು.
ಅಲ್ಲ, ರಾತ್ರಿ ಬಸ್ಸ ಇಲ್ಲ ಸರ್ಚ್.
ಸಸಕ ನನ್ನ ಮಕ್ಕಳು.
ಎರಡದಾವ ಎಷ್ಟು ಗದ್ದಲ ಆಗ್ತದೆ ಗೊತ್ತಿರ ಅವ್ರು ಊಟದಾಗ ತಿನ್ನೋದು ಏಟ ಏನ ಸಜ್ಜಕ ಅಂತ ಏನು ಪಾಯಸ ಅಂತ
ಅವ್ರಿಗೆ ಮೊದಲು ಆಪ್ಷನ್ ಕೊಡಬಾರ್ದು, ಕೊಟ್ಟು ಮಾಡಿಟ್ಟಿದ್ದನ್ನ ತಿನ್ನಂಗೆ ಹೇಳ್ಕೊಡ್ಬೇಕವಿ.
ತಿಂತಾರ.
ಆಲ್ಮೋಸ್ಟ್ ನೀ ಹೇಳ ಅವ್ರು ಹೇಳ್ದಂಗೆ ಕುಣಿತಿ.
ಇಲ್ಲ ಇಲ್ಲ, ಹಂಗಿಲ್ಲ, ಊಟದಾಗ ಹಂಗೆ ಮಾಡಲ್ಲ.
ಇಲ್ಲ. ಹ್ಞೂ
ನಂಗೆ ಏನು ಅನುಕೂಲ ಅದು ಮಾಡ್ರಿ ನೀವು. ಅವ್ರು ಕೇಳಿದ್ ಮಾಡ್ತೀನಿ ಕಡಿಮೆ.
ಹ್ಞೂ.
ಸ್ನೇಹಿತರೆ, ಈಗ ನೋಡ್ರಿ ಏನಪ್ಪ ಅಂದ್ರೆ ಊಟ ಎಲ್ಲ ಆಯಿತು. ಸ್ವಲ್ಪ ಏನಾದರೂ ಅಡುಗೆ ಮಾಡಿಟ್ಟೋಣ ಅಂಥೇಳಿ ಫ್ರೀ ಇದ್ದೀವಿ ರೀ ಈಗ. ಯಾಕಂದ್ರೆ ಬಟ್ಟೆನೂ ಬೆಳಿಗ್ಗೆ ಹೋಗೋದಕ್ಕೇನೆಲ್ಲ ಕೆಲಸ ಏನೂ ಇಲ್ಲ ಊಟ ಆದಮೇಲೆ. ಇಲ್ಲಾಂದ್ರೆ ಮೊಬೈಲ್ ಹಿಡ್ಕೊಂಡು ಕುಂದಿರ್ತೀನಿ, ಏನು ಕೆಲಸ ಆಗಲ್ಲ. ಸದ್ಯಕ್ಕೆ ಸೀರೆ ಪ್ಯಾಕಿಂಗ್ ಅದೆಲ್ಲ ಆಗೈತಿ. ಇವತ್ತು ಫ್ರೀ ಅಂತಲೇ ಹೇಳ್ಬೋದು ರೀ. ಹಾಗಾಗಿ ಇವತ್ತು ಒಂದು ಅಡುಗೆ ಮಾಡಿಟ್ಕೋಣ. ಇನ್ನು ಚಳಿಗಾಲ ಅಲ್ರಿ, ಅವಾಗ ಅವಾಗ ಲೈಟಾಗಿ ಹಸಿವು ಆಕ್ಕಿರ್ತೈತಿ ಹುಡ್ರಿಗೆ. ಇಲ್ಲಾಂದ್ರೆ ಅವ್ರು ಬರೀ ಇಲ್ಲೊಂದು ಬೇಕ್ರಿಲಿ ಏನಾರು ಕೇಳೋದನ್ನು ಮಾಡ್ತಾರೆ. ಏನ್ರಿ ಇದು ಇಷ್ಟ ಕಾಣ್ತೈತಿ ಕೆಳಗೆ ಏನೈತಿ. ಹಾಗಾಗಿ ನಾನೀಗ ಕರ್ಚಿಕಾಯಿ ಮಾಡೋಕೆ ಸ್ವಲ್ಪ ಸೂಸ್ಲ ಮಾಡತ್ತೀನಿ ರೀ. ಯಜಮಾನ್ರು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಂದ್ರೆ ಅವರಿಗೆ ಕೊಬ್ಬರಿ ತುರಿಯಕ್ಕೆ ಕೊಟ್ಟೀನಿ ಅಷ್ಟೇ. ನಾ ಈಗ ಇಲ್ಲಿ ಸೂಸ್ಲ ರೆಡಿ ಮಾಡ್ಕೊಳತ್ತೀನಿ. ನಮ್ಮವು ಸಣ್ಣ ಜಾರ್ ಒಂದೇ ಚಲೋ ಐತ್ರಿ, ದೊಡ್ಡ ಜಾರ್ ಸರಿ ಇಲ್ಲ, ಒಟ್ಟ ಕೆಲಸನ ಮಾಡಲ್ಲ ಅವು. ಬೇಕಾದ್ರೆ ನೋಡ್ರಿ ಈಗ ಏನು ಮಾಡ್ದೈತೆ ಅದು. ಪುಟಾಣಿ ಬೆಲ್ಲ ಹಾಕೊಂಡಿನಿ, ಒಂಚೂರು ಕೊಬ್ಬರಿ ಹಾಕೋಬೇಕ್ರಿ. ನಾವು ಕರ್ಚಿಕಾಯಿ ಸೂಸ್ಲ ಮಾಡೋದು ಹಿಂಗೆ, ಶೇಂಗಾ ಕಾಳು ಏನು ಹಾಕಲ್ಲ, ಪುಟಾಣಿ ಸೂಸ್ಲ ಅಷ್ಟೆ.
ಈಗ ಸ್ನೇಹಿತರೆ ನೋಡ್ರಿ, ನಾ ಒಂದು 10 ಕರ್ಚಿಕಾಯಿ ಮಾಡ್ಕೊಂಬಂದೀನಿ. ಇವಾಗ ಕರಿಯೋಣ ಒಂದೊಂದು ಹಾಕಿ. ಎಣ್ಣೆ ಫುಲ್ ಕಾದೈತಿ, ಮೀಡಿಯಮ್ ಇಡುವಣ ನಾವು ಉರಿನ. ವಾಹ್, ಸೂಪರ್ ಬಂದವು. ಗುಳಿ ಗುಳಿ ಎಷ್ಟು ಮಸ್ತ್ ಬಂದ ನೋಡ್ರಿ. ಏನು ಮೊಸರು ಹಾಕಿಲ್ಲ, ಏನು ಹಾಕಿಲ್ಲ. ಕಲರ್ ಫುಲ್ ಚೇಂಜ್ ಆಗಲ್ಲ, ಅಲ್ಲಿವರೆಗೂ ಫ್ರೈ ಮಾಡೋಣ, ಸೂಪರ್ ಆಗುತ್ತೆ. ಬಣ್ಣ ನೋಡ್ರಿ, ಬಣ್ಣ.
ಇದು ಹಿಂಗಾಗಿ ಕಷ್ಟ ಆಗದ್ರಿ. ಇದು ಹಿಂಗೆ ಮಾಡಿಟ್ಟಂಗೆ ಕರಿಯೋದಂದಾಗ ಅವು ಅಲ್ಲಿ ಎಲ್ದಕ್ಕೆ ಹಾಕಿರ್ತವೋ ಅದಕ್ಕೆ ಅಂಟ್ಕೊಂಡಿರ್ತಾವೆ, ಒಂದು ಎಲ್ಲ ಶೇಪ್ ಕೆಟ್ಬಿಡ್ತಾವೆ. ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಡನ್ರಿ, ಉಬ್ತಾವೆ.
ಮಮ್ಮಿ ಆತ ಸೌಚಿಕಾಯಿ.
ಹ್ಞೂ ಕಂದ, ಆಗ್ಯಾವು.
ದೊಡ್ಡ.
ಸ್ನೇಹಿತರೆ ನೋಡ್ರಿ, ನಾ ಕರ್ಚಿಕಾಯಿ ಮಾಡೋದ್ರಾಗ ಇದ್ದೀನಿ. ನಡು ಬಿಟ್ಟು ಎದ್ದಿದ್ದೆ, ಸ್ವಲ್ಪ ಮೊಬೈಲಾಗ ಕೆಲಸ ಇತ್ತು. ನಮ್ಮ ತನು ಮನು ಹೊರಗಡೆ ಕಸ ಹುಡುಗಿ ಬಾಗಿಲಿಗೆ ನೀರು ಹಾಕಿ ಬಂದನ್ರಿ. ದೀಪ ಒಂದು ಹಚ್ತಾನ. ಹಾಗೆ ಅವನು ಕೂತ್ಕೊಂಡು ಒಂದಿಷ್ಟು ತೋರ್ಸಪ್ಪ, ಹೊಸ ಹೊಸ ಶೇಪ್ ಒಳಗೆ ಕರ್ಚಿಕಾಯಿ ಮಾಡ್ಯಾನ ನೋಡ್ರಿ. ಸ್ವಲ್ಪ
ಇಲ್ಲಿ ಒಂದು, ಆಮೇಲೆ ಇದು ಒಂದು,
ಇದ್ರಾಗ ಒಂದು ಇಲ್ಲಿ ಮಾಡ್ಯಾನ ನೋಡ್ರಿ. ಅದು ಇನ್ನೊಂದು ಮೋಲ್ಡ್ ಅದಾವ್ರಿ ಅವು, ಅದ್ರೊಳಗೆ ಹಾಕ್ಕೊಂಡು ಮಾಡ್ಯಾನ ಆ ಥರ.
ಅಲ್ಲಿ ಒಂದು ಐತೆ. ತಂದುವ.
ಅವು ಅಚ್ಚು ಅಚ್ಚು ಅಂತಾರೆ ಕನ್ನಡದಾಗ. ಮೋಲ್ಡ್ ಜಲ್ಲಿ ಶೇಪ್ ಆಗೈತೆ ಅದು.
ಜಲ್ಲಿ ಮ್ಯಾಮ್, ಜಲ್ಲಿ ಥರ ಆಗೈತೆ, ಜಲ್ಲಿ.
ಹಾಂ, ಅದಕ್ಕೆ ಇನ್ನೊಂದು ಏನೋ ಅಂತಾರೆ, ಕಮೆಂಟ್ ಮಾಡ್ರಿ ಏನದಂತ.
ಜಲ್ಲಿ ಜಲ್ಲಿ.
ತೋರ್ಸ್ಕಂತ ಅದು ಮೋಲ್ಡ್ ಹೋಗಿ ಅದು ಎದ್ರಲ್ಲಿ ಮಾಡಿ ಏನೋ ತೋರ್ಸು.
ಇದಿಲ್ ಮಾಡಿ.
ಅದ್ರಲ್ಲಿ ಮಾಡ್ಯಾನ್ರಿ. ಕರೆಕ್ಟಾಗಿ ಇಡ ಅಲ್ಲಿ.
ಇಲ್ಲಿ.
ಅದು ಕರ್ಚಿಕಾಯಿ ಮಾಡೋದು, ಸಮೋಸ ಮಾಡೋದು, ಇದು ಒಂದ್ರಿ. ಒಟ್ಟಿಗೆ ತರಿಸಿದ್ನ್ಯಾರ ಇವನ್ನ ಆನ್ಲೈನ್ಯಾಗ, ಉಪಯೋಗಿಸಿದ್ದೇ ಇಲ್ಲ ಒಟ್ಟ. ಇವತ್ತು ಹಾಕೊಂಡಿದ್ದೆ ಕಡೆಗೆ.
ಮಮ್ಮಿ ಮೊನ್ನೆ ನಾನು ಉಪಯೋಗಿಸಿದ್ವಿ.
ಅವತ್ತು ಸರಿ ಬರಲಿಲ್ಲ, ಬಟ್ ನಂಗೆ ಅಷ್ಟು ಯೂಸ್ ಮಾಡಕ್ಕೆ ಬರವಲ್ರಿ ಅವು. ಕರ್ಚಿಕಾಯಿ ಮೋಲ್ಡ್ ಒಳಗೆ ಕರ್ಚಿಕಾಯಿ ಮಾಡೋದು ಕೈಯಲ್ಲೇ ತೊಗೊಳಕ ಅಂತ.
ಮಮ್ಮಿ, ಕಚ್ಚಿಕಾಯಿನಾಗ ಹಾಕಿರೋ ನುಸ್ತು ಕೆಟ್ಟ ಹೋಗುತ್ತೆ, ಕಿಟ್ ಹಿಟ್ಟು ಹಂಗೈತಿ. ಇಲ್ಲಿ ನೋಡಿ, ಇಲ್ಲಿ ಒಂದು ಆಗೈತಿ.
ಇದೊಂದು ಮಾಡಿದ್ರಿ ಹೆಂಗೆ ಹೆಂಗೆ ಆತು ಹಂಗೆ ಸೈಡ್ ಇಟ್ಟು ಕೈಯಲ್ಲೇ ಮಾಡಾಕತ್ತೀವಿ.
ನಮ್ಮ ಇದೇನು?
ಹಾಂ, ತೊಗೊಂಬ ಬಿಸಿ ಅದನ್ನು.
ನಮ್ಮ ಇದೇನು?
ಆಮೇಲೆ ಒಂದಿಷ್ಟು ಫ್ರೈ ಮಾಡಿ ಮಾಡ್ತೀನಿ ಅದನ್ನು.
ಲಾಸ್ಟಿಗೆ ಅವೆರಡು.
ಏನು ಇವೆರಡು ಆದ್ರೆ ಅವು ಒಂದು ಮೂರು ಕಲ್ತ ಅದೊಂದು.
ಇನ್ನೇನು ಮಾಡಿದ್ಲೇನಲ್ಲಿ?
ಮಾಡಿ.
ನಾಲ್ಕು ಜನಕ್ಕೆ ಒಂದೊಂದು ಆಗುತ್ತೆ.
ಯಪ್ಪ, ಕರೆಕ್ಟ್ 8:30ಗೆ ಬಂದಿಲ್ಲ ಮನೆ ನಾವಿಲ್ಲಿ.
ಹ್ಞೂ.
ಇವ್ರು ಮಲ್ಕೊಳಕತ್ತಿದ್ರು ಇಬ್ಬರು. ತನು ಮಲ್ಕೊಂಡ, ಮನೂ ಮಲ್ಕೊಳಕತ್ತಿದ್ದ. ಮಧ್ಯಾಹ್ನ ಮಲ್ಕೊಂಡಿದ್ದಂತೆ. ಊಟ ಮಾಡಿಸಿ ಎಲ್ಲ ಮಗ್ಸಾಕತ್ತಿದ್ದೆ. ಅವಾಗ ಹೇಳ್ತಾನೆ ಹತ್ಕೊಂತ ನಮ್ಮ ಸಂಜೆಯಿಂದ ಅಂದಿದ್ರವ, ನಾ ಅಷ್ಟು ಲಕ್ಷ್ಯ ಹಾಕೊಂಡಿದ್ದಿಲ್ಲ, ಪ್ರಾಜೆಕ್ಟ್ ಅಂತ ಗೊತ್ತಿರಲಿಲ್ಲ. ಆಗ ಕ್ರಿಯೇಟಿವಿಟಿ ಏನೋ ಒಂದು ಕೇಳ್ತಿರ್ತಾನೆ ಅಂತೇಳಿ ನಾನು ನೆಗ್ಲೆಕ್ಟ್ ಮಾಡಿದೆ. ಮಕ್ಕೊಂಡು ಹೊತ್ಕೊಂತ ನಂಗೆ ಪ್ರಾಜೆಕ್ಟ್ ಅದು ಮೊನ್ನೆ ಮಂಗಳವಾರನೇ ಹೇಳಿದ್ರು, ಅಷ್ಟು ಟೈಮ್ ಕೊಟ್ಟಿದ್ರು ಅಂತೇಳಿ. ಅವಾಗ ನಂಗೆ ಅವತ್ತು ಹೇಳ್ಯಾರ ಅಂದ್ರೆ ಪ್ರಾಜೆಕ್ಟ್ ಅಂದ್ರೆ ಮಾಡೋಣ ತಡಿ ನೋಡೋಣ ಅಂತೇಳಿ ಎದ್ದು ಬಂದ್ರಿ. ಎದ್ದು ಬಂದು ನೋಡಿದೆ, ಚಿಪ್ಪಿಲ್ಲೇ ಮಾಡ್ಬೋದು ಅಂತ ಐಡಿಯಾ ಹೊಳೀತು. ಚಿಪ್ಪಿಲ್ಲೇ ಮಾಡೇ ನೋಡಿರಿ.
ಇದ್ರ ವಿಡಿಯೋ ಐತಿ.
ಇದು ಶಾರ್ಟ್ ಇದನ್ನ ಹೆಂಗೆ ಮಾಡಿದ್ದೆ ಕಂಪ್ಲೀಟ್ ವಿಡಿಯೋ ಶಾರ್ಟ್ ಒಳಗೆ ಶೇರ್ ಮಾಡಿರ್ತೀನಿ ನೋಡ್ರಿ, ಹಾಕ್ತೀನಿ. ಭಾರಿ ಮಸ್ತ್ ಐತಿ, ಮಕ್ಳಿಗೆ ಮಾಡೋ ಈ ಥರ ಹೇಳ್ಕೊಡ್ಬೋದು ಈಸಿಯಾಗಿ. ಅದು ನೋಡೋಕೆ ಇಷ್ಟು ಚಂದ ಆಗೈತಿ, ಇಷ್ಟು ಈಸಿ ಅನಿಸ್ತೈತಿ ರೀ. ತಲೆ ತಿಂದು ಹೊಡ್ತು ಒಂದು ತಾಸು ಟೈಮ್ ತೊಗೊಂಡಿವಿ. ಇದಕ್ಕೆ ಏನೇನು ಹಾಕಿವಿ?
ಒಂದು ತಾಸು.
ಮೈದಾ ಹಿಟ್ಟು ಸರಿ ಮಾಡಿ ಸರಿ ಅನ್ಸೀವಿ. ಚಿಪ್ಪದು ಚಿಪ್ ಅಂತ ಗೊತ್ತಾಗಲ್ಲ ನೋಡ್ರಿ ಯಾರಿಗೆ. ಬಾಲ್ ಕಟ್ ಮಾಡಿ ಮಾಡ್ತಾರೆ ಮಾಡೋರು ಅವ್ರು, ಮತ್ತೆ ಮತ್ತೆ ಬಾಲ್ ಇರ್ತಾರೆ, ಅದನ್ನು ಕಟ್ ಮಾಡಿ ಮಾಡ್ತಾರೆ.
ಮತ್ತೊಂದು ಬಾಲ್ ಇರ್ತಾವಲ್ಲ,
ನಾವು ಚಿಪ್ಪಿನ ಮಾಡೀವಿ, ಚಿಪ್ ಅಂತ ಗೊತ್ತಾಗಲ್ಲ ಅದು. ಶಿಲ್ಪನ್ ಕ್ರಿಯೇಟಿವಿಟಿ ನೋಡ್ರಿ ಹೆಂಗೈತಿ.
ಇಲ್ಲಿ ಒಳಗೆ ಹೋಲೆ ಐತಲ್ಲ, ಅಲ್ಲಿಂದ ಕಾಣಿಸುತ್ತೆ ಚಿಪ್ ಅಂತಲ್ಲ.
ಕರೆಕ್ಟ್ ಕಂದ.
ಒಳಗೆ ಹೋಲೆ ಹಾಕ್ಯಾರ.
ಒಂದು ತಾಸು ಟೈಮ್ ತೊಗೊಂಡಿನ್ರಿಪ್ಪ. ತಪ್ಪ ಖುಷಿ ಆಯ್ತಾ?
ಹ್ಞೂ.
ನಡಿ ಸ್ನೇಹಿತರೆ, ಈಗ ನೋಡ್ರಿ ರಾತ್ರಿದು ಊಟ ಎಲ್ಲ ಆಯಿತು. ರಾತ್ರಿಗೆ ಅಡುಗೆಗೆ ಸಜ್ಜಕ ಅಷ್ಟ ಮಾಡಿದ್ದೆ, ಬೇರೆ ಏನು ಮಾಡಲಿಲ್ಲ. ಮಧ್ಯಾಹ್ನದ್ದು ಮೆಂತ್ಯ ಬಾತಿತ್ತು, ಮೇಲೆ ಊಟ ಮಾಡೋಕೆ ಸಜ್ಜಕ ಹಾಲು ಉಪ್ಪು ಊಟ ಮಾಡಿ ರೀ. ಸೌಂಡ್ ಕಡಿಮೆ ಇಟ್ಕೋರಿ. ಮೇಲೆ ಎಲ್ಲ ಊಟ ಮಾಡ್ತೀವಿ. ಹಾಗೆ ಸ್ವಲ್ಪ ಆಮ್ಲೆಟ್ ಕೂಡ ಹಾಕ್ಕೊಟ್ಟಿದ್ದೆ ಮನ್ವಿತ್ತು. ಸಂಜೆ ಹಾಫ್ ಬಾಯ್ಲ್ಡ್ ಮಾಡಿಕೊಡು ಮಮ್ಮಿ ಅಂತಂದರೆ ಸ್ನ್ಯಾಕ್ಸಿಗೆ ಅವರಿಗೆ ಹಾಫ್ ಬಾಯ್ಲ್ಡ್ ಮಾಡಿಕೊಟ್ಟಿದ್ರಿ. ಕೊಟ್ಟು ಕೂಡಲೇ ಮಧ್ಯಾಹ್ನ ಊಟ ಮಾಡಿದ್ದಿಲ್ಲ, ಅವ್ರಿಗೆ ಬೇಗ ಅಡುಗೆ ಮಾಡಿ ಊಟ ಮಾಡಿಸಿ ತನಗೆ ಮಗ್ಗಿಸಿ ಆಮೇಲೆ ಮನದು ಕ್ರಾಫ್ಟ್ ಸಾರಿ ಪ್ರಾಜೆಕ್ಟಿಗೆ ಅದನ್ನ ನಾನು ಹೆಲ್ಪ್ ಮಾಡಿದೆ. ಮುಗಿಸಿ ಅವನು ಮಲ್ಕೊಂಡ. ಯಜಮಾನ್ರು ಬಂದರು, ಯಜಮಾನ್ರಿಗೆ ಊಟ ಕೊಟ್ಟೆ. ಅವ್ರು ಊಟ ಮಾಡಿ ಈಗ ಏನೋ ಕೆಲಸ ನಡ್ಸ್ಕೊಂಡು ಮಲ್ಕೊಂಡಾರ. ನಂದು ಅಡುಗೆ ಮನೆ ಕೆಲಸ ಎಲ್ಲ ಮುಗೀತು, ನೋಡ್ತಿರ್ಬೋದು ಎಲ್ಲ ಕ್ಲೀನಿಂಗ್ ಎಲ್ಲ ಮುಗೀತು ಅಡುಗೆ ಮನೆದು. ಎಷ್ಟು ಸ್ವಚ್ಛ ಮಾಡಿ ಇಟ್ಕೊಂಡ್ರೆ ಬೆಳಿಗ್ಗೆ ಇವತ್ತು ಅಂದ್ರೆ ನಾಳೆ ಕೆಲಸ ಹಗುರಾಗತ್ತೆ ನನಗಿಲ್ಲಿ. ಇವತ್ತು ಬಾಂಡೆ ತಿಕ್ಕೊಂಡಿಲ್ಲ ಅಂದಿನ, ರಾತ್ರಿ ತಿಕ್ಕಿಟ್ಟು ಮಕ್ಕೋತಿದ್ದೆ. ಇವತ್ತು ಬಾಂಡೆ ತಿಕ್ಕಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ತಂಡಿದ್ರು ಹೊರಗೆ. ಒಂದು 7:30ಗೆ ಡೋರ್ ಕ್ಲೋಸ್ ಮಾಡಿಬಿಡ್ತೀವಿ ನಾವು. ದೀಪ ಹಚ್ಚಿ ಸ್ವಲ್ಪ ಹೊತ್ತು ಬಿಡ್ತೀನಿ, ಬಿಟ್ಟು ಆಮೇಲೆ 7, 7:15, 7:30 ಏನಾತ್ಲೆ ಕ್ಲೋಸ್ ಮಾಡಿಬಿಡ್ತೀನಿ. ಅಷ್ಟು ತಣ್ಣಿದ್ರು ಇವತ್ತಂತೂ ದಿನಕ್ಕಿಂತ ಹೆಚ್ಚಿಗೆ ಆಗೈತೆ ಅಲ್ಲೇ ಚಾಲೂ, ಇನ್ನು ಫುಲ್ಲು ಚಳಿನ ಚಾಲೂ. ಹಾಗಾಗಿ ಬೆಳಗ್ಗೆ ತಿಕ್ಕೊಂಡ್ರೆ ಆಯ್ತು ಅಂತ ಅಂದ್ಕೊಂಡು ಗಟ್ಟಿ ಧೈರ್ಯ ಮಾಡಿ ಬಿಟ್ಟಿನಿ ರೀ. ಬೆಳಗ್ಗೆ ಇದಕ್ಕೂ ಜಾಸ್ತಿ ಇರುತ್ತೆ ಥಂಡಿ, ಏನು ಮಾಡಬೇಕು ಗೊತ್ತಾಗವಲ್ದು. ಹಂಗಾಗಿ ಇರಲಿ ಬಿಡು. ಮತ್ತು ಸದ್ಯಕ್ಕೆ ಸಿಕ್ಕಾಪಟ್ಟೆ ಸುಸ್ತು ಅನ್ಸಾಕತ್ತೈತಿ, ಕಣ್ಣೆಲ್ಲ ಇಷ್ಟಿಷ್ಟಾಗಿ ಯಾವಾಗ ಮಲ್ಕೊಳ್ಳೋಣ ಅನ್ಸಾಕತ್ತೈತಿ. ಹಾಗಾಗಿ ಬೆಳಗ್ಗೆ ಮಾಡೋಣ ಅಂತ ಬಿಟ್ಟೀನಿ ರೀ. ಇದೆಲ್ಲ ಕೆಲಸ ಮುಗೀತು. ಈಗ ತನುಮನು ಬೆಳಗ್ಗೆ ಏನಾದರೂ ಕೊಡು ಅಂತ ಅಂತಾರೆ. ಹಾಗಾಗಿ ಇಬ್ರಿಗೂ ದ್ರಾಕ್ಷಿ ಬಾದಾಮಿ ಎರಡು ನೆನೆಸಿಟ್ಟೀನಿ. ತನ್ಮಯಿ ದ್ರಾಕ್ಷಿ ತಿನ್ನಲ್ಲ ರೀ ನೆನೆಸಿದ್ದು, ಮನ್ವಿತ್ ಬಾದಾಮಿ ತಿನ್ನೋದಿಲ್ಲ. ಅವನು ದ್ರಾಕ್ಷಿ ತಿಂತಾನೆ, ಅವನು ಬಾದಾಮಿ ತಿಂತಾನೆ. ಹಾಗಾಗಿ ಎರಡನ್ನು ಇದ್ರಲ್ಲಿ ನೆನೆಸಿಟ್ಟು ಒಟ್ಟಿನಲ್ಲಿ ನಾಳೆ ಇದೆಲ್ಲ ಇವತ್ತು ಪ್ಲ್ಯಾನ್ ಮಾಡ್ಕೊಂಡ್ರೆ ಬೆಳಿಗ್ಗೆ ಒಟ್ನಲ್ಲಿ ನಾಳೆದು ಪೂರ್ತಿ ಕೆಲಸ ಈಸಿಯಾಗಿ ನಡಿತೈತಿ. ನಾಳೆ ಹೊಸ ಫ್ರೆಶ್ ತರಕಾರಿ ತೊಗೊಂಬಂದಾರ, ಎಲ್ಲ ಎತ್ತಿಟ್ಟೀನಿ ರೀ. ಇಷ್ಟು ಕೆಲಸ ಐತೆ ನಂದು ಈಗ. ಇಷ್ಟು ಮಾಡಿದ್ರು ಇನ್ನೂ ಬಾಂಡೆ ಉಳ್ದವು. ತರಕಾರಿ ತೊಗೊಂಬಂದಾರ, ಅದನ್ನೇ ಬೆಳಿಗ್ಗೆ ಜೋಡಿಸ್ಕೊಂಡು ಬರ್ರಿ ಮಕ್ಕೊಳೋಣ ಈಗ ನಾವು. ಹಾಗೆ ನಿಮ್ಗೆ ನಿನ್ನೆ ಮೊನ್ನೆ ಲಾಗಿಗೆಲ್ಲ ಸ್ನೇಹಿತರೆ, ನೀವು ನಿನ್ನೆ ಮೊನ್ನೆ 2-3 ದಿನದಿಂದ ಲಾಗೆಲ್ಲ ನೋಡಿ ಕಮೆಂಟ್ ಹಾಕಿರಿ. ನಾನು ತವ್ರ ಮನೆಗೆ ಹೋಗಿದ್ದೆಲ್ರಿ, ನಮ್ಮ ಅಕ್ಕನ ಪಾಪು ಆಗೈತೆ ಅಂತೇಳಿ ಅದನ್ನ ನೋಡಿ ಬರೋಣ ಅಂತೇಳಿ ಹೋಗಿದ್ವಿ. ಅದು ನಂಗೆ ವಿಷಯನೇ ಗೊತ್ತಿಲ್ಲ, ನಿಮ್ಗಳಿಂದ ವಿಷಯ ಗೊತ್ತಾಗಿತ್ತು ನನಗೆ ಅಂತೇಳಿ ನಮ್ಮ ವಿವಾರಿ ಹೇಳಿಂದ ನನಗೆ ಆ ವಿಷಯ ಗೊತ್ತಾಗಿದ್ದು ಅಂತೇಳಿ ನಾನು ನಿಮ್ಗೆ ಹೇಳಿಂದ ನೀವು ಕಮೆಂಟ್ ಹಾಕಿದ್ರಿ. ನೀವು ಯಾವ ಥರ ಎಲ್ಲ ಕಮೆಂಟ್ ಹಾಕಿದ್ರಿ ಅದೆಲ್ಲ ಕರೆಕ್ಟ್. ಕರೆದೇ ಇದ್ದರೆ ಯಾಕೆ ಹೋದ್ರಿ ನೀವು? ಅಟ್ಲೀಸ್ಟು ಒಂದು ಫೋನ್ ಮಾಡಿ ಹೇಳ್ಬೋದಿತ್ತು ಅವ್ರು ನಿಮ್ಗೆ. ಆ ಥರ ಹೋಗ್ಬಾರ್ದ್ರಿ, ಏನು ಅವ್ರು ಎಷ್ಟು ಮರ್ಯಾದೆ ಕೊಡ್ತಾರಂತ ನಿಮ್ಗೆ ಅಲ್ಲೇ ಗೊತ್ತಾಗಲ್ಲ ನಾವು ಅಂತೇಳಿ ಎಲ್ಲ ಕಮೆಂಟ್ ಹಾಕಿದ್ರಿ. ನೀವು ನಿಮ್ಗೆ ಅನಿಸಿದ್ದು ಏನೆಲ್ಲ ಕಮೆಂಟ್ ಹಾಕಿರೋ ಅದೆಲ್ಲ ಕರೆಕ್ಟ್, 100ಕ್ಕೆ 200% ಕೊಡ್ತೀನಿ, ಅದೆಲ್ಲ ನಿಜಾನೇ. ಕರೆದೇ ಇರೋರ ಮನೆಗೆ ಹೋಗೋದು ತಪ್ಪು, ತಪ್ಪು ಅನ್ನೋಕ್ಕಿಂತ ಹೋಗಲೇಬಾರ್ದ್ರಿ. ಹಾಗಾಗಿ ನಾನು ಹೋಗಿದ್ದಕ್ಕೆ ಕಾರಣ ಹೇಳ್ಬಿಡ್ತೀನಿ. ನಿಮ್ಮ ಎಲ್ಲ ಕಮೆಂಟ್ನ ನಾನು ತಗೋತೀನಿ. ಅದಕ್ಕೆ ನನ್ನ ಕಡೆಯಿಂದ ಒಂದೇ ಒಂದು ರಿಪ್ಲೈ ಏನಂದ್ರೆ, ಕೊನೆಯದಾಗಿ ನಾನು ಸರಿ ನಮ್ಮ ಅಕ್ಕ ಪ್ರೆಗ್ನೆಂಟ್ ಆದಾಗಿಂದ ಜಾಸ್ತಿ ಅಂದರೆ ಜಾಸ್ತಿ ಅಟ್ಯಾಚ್ಮೆಂಟ್ ಇತ್ತು ಆಕಿಗೂ ನಂಗೆ. ಭಾಳ ಭಾಳ ಆಸೆ ಎಲ್ಲ ಇಟ್ಕೊಂಡಿದ್ದೆ ಈ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಹೆಣ್ಮಗು ಆಗುತ್ತೇನೋ ಹೆಣ್ಮಗು ಆಗುತ್ತೆ ಈ ಥರ. ಒಟ್ಟಿನಲ್ಲಿ ನನಗೆ ಎಲ್ರಿಗಿಂತ ಸ್ವಲ್ಪ ಡಿಫ್ರೆಂಟ್ ರೀ. ನಾನು ಈಗ ಒಬ್ಬರು ನಮ್ಮ ಮನೆಯೊಳಗೆ ಯಾರೋ ಪ್ರೆಗ್ನೆಂಟ್ ಇದ್ದಾರೆ, ಒಂದೇನೋ ಹೊಸದು ಖುಷಿ ವಿಷಯ ಬಂದಾಗ ಜಾಸ್ತಿ ಖುಷಿ ಪಡೋ ಅಂಥ ಬುದ್ಧಿ ಗುಣ ನನಗೆ. ನನ್ನಂಗೆ ನನ್ನ ಮಕ್ಕಳಿದ್ದಾರೆ. ಅವರು ಅವ್ರ ದೊಡ್ಡಮ್ಮ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಿದ್ರು. ದೊಡ್ಡಮ್ಮ ಪಾಪು ಯಾವಾಗ ಬರ್ತಾ, ದೊಡ್ಡಮ್ಮ ಪಾಪು ಯಾವಾಗ ಬರ್ತಾ ಅಂತ ಹಿಂಗೆಲ್ಲ ಕಾಯ್ತಿದ್ರು. ನಮ್ಮ ನಮ್ಮ ನಡುವೆ ಭಿನ್ನಾಭಿಪ್ರಾಯ ಮನಸ್ತಾಪ ಬಂದವ್ರಿ. ಅದು ಯಾಕೆ ಬಂದವು ಏನು ಬಂದವು ಅವೆಲ್ಲ ಬೇಡ, ಎಲ್ಲ ಕಾರಣ ಹೇಳ್ಕೊತ ಕೊಡೋಕ್ಕಾಗೋದಿಲ್ಲ. ಹಾಗಾಗಿ ಅವರು ಆದ್ರೆ ಅಂಥ ಇಂಥ ವಿಷಯನ ಹೇಳ್ದಿರೋಂಥ ಕಾರಣ ಅಂತ ಏನೂ ಇಲ್ಲ ರೀ. ಅದು ಯಾಕಂತೇಳಿ ನಂಗೆ ಗೊತ್ತಿಲ್ಲ, ಅವ್ರು ಯಾಕೆ ಹೇಳಿಲ್ಲ ಅಂತೇಳಿ ನನ್ಗೆ. ನಾನು ಹೋಗಿರೋದು ಇಷ್ಟ, ಇವರು ನೋಡೋಣ ನೋಡೋಣ ಅಂತೇಳಿ ಭಾಳ ಹಠ ಮಾಡಕತ್ತಿದ್ರು. ಒಂದು ಆಮೇಲೆ ಅದು ಹುಟ್ಟಿರೋ ಮಗು ಏನು ಮಾಡಿರ್ತೈತಿ, ನಮ್ಮ ನಮ್ಮ ವೈಯಕ್ತಿಕವಾಗಿ ಏನಾದರೂ ಪ್ರಾಬ್ಲಮ್ಸು ಭಿನ್ನಾಭಿಪ್ರಾಯ ಆ ಮಕ್ಳಿಗೆ ಗೊತ್ತಿರಲ್ಲ, ಅವಕ್ಕೆ ನಾವಾಗೇ ದೂರ ಮಾಡ್ದಂಗೆ ಆಗುತ್ತೆ ಅಂಥೇಳಿ ಆ ದೃಷ್ಟಿಯಿಂದ ನಾನು ಹೋದೆ. ಅದು ಒಂದು. ಇನ್ನೊಂದು ಅವ್ರು ಮಾಡ್ತಾರಂತ ನಾನು ಸಹ ಹಂಗೆ ಮಾಡ್ಕೊತ ಹೋಗೋಕೆ ಆಗೋದಿಲ್ಲ ರೀ. ಇವಿಷ್ಟು ಕಾರಣದಿಂದ ನಾನು ಹೋದೆ. ಎಷ್ಟಾಗಲಿ ನನ್ನ ತವ್ರ ಮನೆ ಅಂಥೇಳಿ. ಆಮೇಲೆ ಯಾವ್ದಾತ್ರಿ ಅದು ಏನೋ ಹೇಳ್ತಾರಲ್ಲ, ಅಂಗಾಲಿಗೆ ಏನೋ ಏನು ಏನು ರೀ, ಕಳ್ಳಿಗೆ ನಾಚಿಕೆ ಇರಲ್ಲ, ಅಂಗಾಲಿಗೇನೋ ಡ್ಯಾಶ್ ಡ್ಯಾಶ್ ಅರ್ಥ ಇರ್ತದೆ ಅನ್ಕೋತೀನಿ, ಇರಲ್ಲ ಅಂಥೇಳಿ ಅಂತಾರಲ್ಲ, ಅದು ನಿಜ. ಹಂಗೆ ಇಷ್ಟೇ ರೀ, ಮತ್ತೇನೇ ಕಾರಣ ಇಲ್ಲ. ಹೋದ್ವಿ.
ಆಮೇಲೆ ಅದು ಏನೋ ಗೊತ್ತಿಲ್ಲ ರೀ, ನೀವು ಎಷ್ಟೋ ಜನ ಹಿಂದಿನ ವ್ಲಾಗಿಗೆಲ್ಲ ಹೇಳಿದ್ರಿ. ನನಗೇನಂದ್ರೆ ನಂಗೆ ತವ್ರ ಮನೆ ಅಂದ್ರೆ ಇಷ್ಟ, ಜಾಸ್ತಿ ಇಷ್ಟ. ಅವ್ರು ಏನೇ ಮಾಡಲಿ ಏನೇ ಬಿಡಲಿ ನಾನು ಭಾಳ ಇಷ್ಟಪಡ್ತೀನಿ. ಆಮೇಲೆ ನಮ್ಮವ್ವ ಇರೋವರೆಗೂ ನಾನು ಹೋಗೋದು ಬರೋದು ಎಲ್ಲ ಹೆಣ್ಮಕ್ಳಿಗೆ ಸಹಜ, ತಾಯಿ ಇರೋವರೆಗೆ ತವ್ರ ಮನೆ ಅಂತ ಹೇಳ್ತಾರೆ. ನಮ್ಮವ್ವ ಇರುವಾಗಲೇ ನಾವು ಯಾಕೆ ಸುಮ್ಮನೆ ಅವರು ಏನೋ ದೂರ ಮಾಡಾಕತ್ತಾರೆ ಅಂದಾಗ ನಾವು ಮಾಡ್ಕೊಳ್ಳೋದು ಬೇಡ ಅಂದೇಳಿ ನಾವು ಹೋಗಕತ್ತಿದ್ದಷ್ಟೆ. ಆಮೇಲೆ ನಮ್ಗೆ ಬೇಕಂದ್ರೆ ಸಿಗೋದಿಲ್ಲ ಹೋದ್ಮೇಲೆ. ಹಾಗಾಗಿ ತಾಯಿ ಇರೋವ್ರಿಗೆ ತವ್ರ ಮನೆ ಅಂತ ಇರುವುದಕ್ಕೆ ಅಂತೇಳಿ ನಾ ದೊಡ್ಡ ಗುಣ ಮಾಡಿಕೊಂಡು ನಂಗೆ ಇಷ್ಟ ಮೇನಾಗಿ ಹೋಗೋದು, ಅವ್ರು ಏನಾರು ಯಾಕೆ ಮಾಡ್ಕೊಳ್ಳಿ ಅಂತೇಳಿ ಹೋಗಿದ್ರೆ ಇಷ್ಟ. ಇದನ್ನ ಯಾವ ರೀತಿ ಯಾರ್ಯಾರು ಹೆಂಗೆ ತೊಗೊಂತಾರೋ ನಂಗೆ ಗೊತ್ತಿಲ್ಲ, ಮಕ್ಳಿಗೋಸ್ಕರನೂ ಹೋದೆ ಅಷ್ಟೇ ರೀ. ಬೇರೆ ಯಾರಾದರೂ ಈ ಥರ ಮಾಡಿದ್ರೆ ನಾನು ಹೋಗ್ತಿರ್ಲಿಲ್ಲ. ಬೇಜಾರನ್ನ ಆತ್ರಿ, ಯಾಕಿಲ್ಲ, ಸಿಕ್ಕಾಪಟ್ಟೆ ಎಷ್ಟು ಖುಷಿ ಆಗಿತ್ತು. ಆಮೇಲೆ ನಾನು ಕೇಳಿದ್ರಿ ನಮ್ಮ ಅವ್ವಾಗ ಹೋದ್ಮೇಲೆ, ಯಾಕೆ ವಿಷಯ ಹೇಳಿಲ್ಲ ನನಗೆ ಅಂತೇಳಿ. ಅದಕ್ಕೆ ನಮ್ಮವ್ವ ಏನು ಹೇಳಿದ್ಲಂದ್ರೆ, ಇಲ್ಲ ಹೆಸರು ಇಡುವಾಗ ಹೇಳ್ಬೇಕಂತೇಳಿ ಬಿಟ್ಟಿದ್ಯಾ ಅಂತ ಅಂದ್ಲು. ಪಾಪಗೆ ಹೆಸರು ಇಡುವಾಗ ಹೇಳ್ತಿದ್ಯಾ ಫೋನ್ ಹಚ್ಚಿ ಅಂತ ಅಂದ್ಲು. ಹಾಗೆ ಮತ್ತು ಅದ್ರ ಜೊತೆಗೆ ಇನ್ನೂ ಒಂದು ಕಾರಣನ ಕೊಟ್ಟಳು. ನೀನು ದೊಡ್ಡ ದೊಡ್ಡ ಸಾಲಿಗೆ ಹಾಕಿ ಮಕ್ಕಳನ್ನ ಭಾಳ ರೊಕ್ಕ ಕೊಟ್ಟು ಸಾಲಿಗೆ ಹಾಕಿದಿ, ಬರ್ತಾಳ ಇಲ್ಲ ಹುಡ್ರು ಸಾಲಿ ತಪ್ಪಿಸಿ, ಅದಕ್ಕೆ ಹೇಳಿಲ್ಲ ಅಂತ ಅಂದ್ಲು ರೀ. ಇವೆರಡು ಕಾರಣ ಕೊಟ್ಲು, ಯಾಕೆ ಹೇಳಿಲ್ಲ ನನಗೆ ಇಂಥ ವಿಷಯ ನೀವು ಅಂತೇಳಿ. 8 ದಿನ ಆದರೆ ಯಾಕೆ ಹೇಳಿಲ್ಲ ಅಂತ ನಾನು ಕೇಳಿದೆ. ಅವೆಲ್ಲನೂ ಸುಮ್ಮನೆ ಯಾಕೆ ಶೇರ್ ಮಾಡತ್ತೆ ಮಾಡೋಕ್ಕೋಗಿಲ್ಲ, ಬಟ್ ಕೇಳಿದೆ ನಾನು. ಸ್ವಲ್ಪ ಅಲ್ಲಿ ಇದನ್ನು ನಡೀತು, ಒಂದು ಸ್ವಲ್ಪ ಸಣ್ಣ ಪುಟ್ಟ ಕ್ಲ್ಯಾಶ್ ಆಯಿತು ಮನೆಯೊಳಗೆ. ಅದಕ್ಕೆ ನಮ್ಮ ಹೇಳಿರೋಂಥ ಕಾರಣಗಳು ರೀ. ಒಂದು ಹೆಸರಿಡುವಾಗ ಹೇಳ್ತಿದ್ದೆ ಒಮ್ಮೆಲೆ ಅಂತ ಅಂದ್ಲು. ಇನ್ನೊಂದು ನನ್ನ ಮಕ್ಕಳಿಗೆ ದೊಡ್ಡ ದೊಡ್ಡ ಸಾಲಿ ಹಚ್ಚೇನಂತ ನಾನು ರೊಕ್ಕದ ಸಾಲಿಗೆ ಹಚ್ಚಿದಿ, ಏನು ಕರ್ಕೊಂಬ ಬರ್ತಾಯಿಲ್ಲ ಅಂತೇಳಿ ಹೇಳಿಲ್ಲ ನಾನು ಅಂತ ಅಂದ್ಲು. ಇಷ್ಟ ರೀ ಆಕಿ ಕೊಟ್ಟಿರೋಂಥ ಕಾರಣಗಳು ಇವು ನನಗೆ. ನಿಮ್ಗೆ ಇದೆಲ್ಲ ಕೇಳಿ ನಿಮ್ಗೇನು ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳಿರಿ. ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ನಂಗೆ ಗೊತ್ತಿಲ್ಲ. ಅವ್ರು ಹೇಳಿದ್ನ ನಾನು ನಿಮ್ಮ ಮುಂದೆ ಹೇಳಾಕತ್ತೀನಿ. ಇಷ್ಟ ಸ್ನೇಹಿತರೆ. ಆದರೂ ಭಾಳ ಬೇಜಾರಾಗೈತಂತ, ಜಾಸ್ತಿ ಬೇಜಾರಾಗೈತೆ, ಅಷ್ಟಿಷ್ಟಲ್ಲ. ಏನು ಮಾಡೋದು, ಒಬ್ಬೊಬ್ಬರು ಹಣೆ ಬರಹ ದೇವರು ವಿಚಿತ್ರವಾಗಿ ಬರ್ದಿರ್ತಾನೆ. ಅದ್ರೊಳಗೆ ನಾನೊಂದು ವಿಚಿತ್ರ ಕೆಟಗರಿ ಒಳಗದೀನಿ. ಅದಕ್ಕೆ ನಂದು ದೇವ್ರು ನನಗೆ ಹೆಂಗೆ ಬರ್ದಾನೋ ಗೊತ್ತಿಲ್ಲ, ನನ್ನ ಹಣೆ ಬರಹನ ಈ ರೀತಿ ಆಗುತ್ತೆ. ಅದು ಎಷ್ಟು ನೋವಾಯ್ತು ಅಂದ್ರೆ ಅಷ್ಟು ನೋವಾಗೈತಿ. ಆದ್ರೆ ಅದನ್ನು ನಕ್ಕೊಂಡು ಎದುರ್ಸಿನ ಅಷ್ಟೇ, ಮತ್ತೇನಿಲ್ಲ ಸ್ನೇಹಿತರೆ. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ thanks for watching. ನಮಸ್ಕಾರ.